Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधाश्राविणं तेक्तमप्यप्रियन्तं तरुं कल्पवृक्षाधिकं साधयन्तम् नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ಯಾರು ನನ್ನ ನಾಮಜಪ ಮಾಡುತ್ತಾರೆಯೋ ಅವರ ಆಸೆಗಳನ್ನು ನಾನು ಪೂರೈಸುತ್ತೇನೆ. ಅವರು ನನ್ನ ಲೀಲೆಗಳನ್ನು ಕೇಳುತ್ತಾ ಸಂಪೂರ್ಣ ಶರಣಾಗತರಾಗಿ ಸಂತೋಷದಿಂದಿರುತ್ತಾರೆ. ನಾನು ಎಲ್ಲರ ಹೃದಯದಲ್ಲಿಯೂ ಉಪಸ್ಥಿತ. ನಾನೇ ರಾಜ್ಯಭಾರ ಮಾಡುವವ. ನಾನೇ ಪ್ರಪಂಚದ ಜೀವನದ ಸೂತ್ರಧಾರ. ನಾನೇ ಪ್ರಪಂಚದ ಮಾತೆ. ನನ್ನನ್ನು ಆರಾಧಿಸಿದರೆ ಪ್ರಾಪಂಚಿಕ ವಸ್ತುಗಳಲ್ಲಿ ವಿರಕ್ತರಾಗಿ ದೇವರ ಸಾಕ್ಷಾತ್ಕಾರವಾಗಲು ಸಾಧ್ಯ. ನಿನ್ನ ಮನಸ್ಸನ್ನು ಒಂದೆಡೆ ಇರಿಸು, ಭಕ್ತಿಯುತನಾಗು, ಎಲ್ಲವನ್ನೂ ನನಗರ್ಪಿಸು, ನನಗೆ ತಲೆಬಾಗು. ಈ ರೀತಿ ನೀನು ನನ್ನನ್ನೇ ಶ್ರೇಷ್ಠ ದೇವರು ಎಂದು ತಿಳಿದು ನನ್ನಲ್ಲಿ ಅನುರಕ್ತನಾದಾಗ ನೀನು ನನ್ನ ಬಳಿ ಬರುವೆ. ಪ್ರಾರ್ಥನೆ ಮನುಷ್ಯನ ಮನೋಬಲದ ಮೇಲೆ ಅಗಾಧ ಪರಿಣಾಮ ಬೀರುತ್ತದೆ. ಆರಾಧನೆ ಹೃದಯವನ್ನು ಸಂವೇದಿಸುತ್ತದೆ. ಹೃದಯ ದೇವದೃಷ್ಟಿಯಲ್ಲಿ ಮುಳುಗಿ ಮನಸ್ಸು ಏಕವಾಗುತ್ತದೆ. ಪ್ರಾರ್ಥನೆ ಹೃದಯಾಂತರಾಳದಿಂದ ಬರಬೇಕು. ನಿನಗೇನು ಬೇಕು, ಯಾವಾಗ ಕೊಡಬೇಕು ಎಂಬುದು ದೇವರಿಗೆ ಗೊತ್ತು. ಸತತ ಆರಾಧನೆಯಿಂದ, ದೇವಸ್ಮೃತಿಯಿಂದ ದೇವರನ್ನು ಪ್ರಾರ್ಥಿಸು. ನೀನು ಅಹಮ್ಮನ್ನು ಗೆದ್ದು ಅದನ್ನು ಕರಗಿಸಿದಾಗ ನೀನು ದೈವತ್ವ ಹೊಂದುವೆ. ಇದು ನಿರಂತರ ಆರಾಧನೆಯಿಂದ ಸಾಧ್ಯ. ಆಗ ನೀನು ಜ್ಯೋತಿಯಲ್ಲಿ ದೈವಿ ಶಕ್ತಿಯ ಜ್ಯೋತಿಯನ್ನು ಕಾಣುವೆ. ಕಠಿಣ ತಪಸ್ಸು ಮತ್ತು ಅನೇಕ ಧಾರ್ಮಿಕ ಪಾಲನೆಯಿಂದ ದೇವರು ಸಂಪ್ರೀತನಾಗಲಾರ. ಯಾರು ತಮ್ಮ ದೇಹದ ಪ್ರತಿ ಅಂಗವನ್ನೂ ಸಿಂಗರಿಸಿ ಅದನ್ನು ಧಾರೆ ಎರೆಯುತ್ತಾನೋ ಆಗ ದೇವರು ಅವರ ಪ್ರೀತಿ ಸೇವೆಯಿಂದ ಸಂತೃಪ್ತಿ ಪಡೆಯುತ್ತಾನೆ. ತೃಪ್ತಿ ಮತ್ತು ಪ್ರೀತಿಯನ್ನು ಸತತ ಅಭ್ಯಾಸ ಮಾಡು. ನಿರಂತರ ದೇವರ ನಾಮಜಪ ಮಾಡು. ಅದೇ ನಿನ್ನ ಐಶ್ವರ್ಯ. ಪಾಪವನ್ನು ನಿನ್ನ ಮನಸ್ಸಿನಿಂದ ದೂರ ಮಾಡು. ಅದು ನಿನಗೆ ಸತ್ಯವನ್ನು ಕೊಡುತ್ತದೆ. ಒಳ್ಳೆಯ ನಡತೆ, ಸತ್ಯ ಇವುಗಳಿಂದ ದೇವರನ್ನು ನಿರಂತರವಾಗಿ ಆರಾಧಿಸಿದಾಗ ಎಲ್ಲವೂ ದೇವ ಸ್ವರೂಪವಾಗಿ ಕಾಣುತ್ತದೆ. ದೇವರನ್ನು ಪಡೆಯಲು ಯಾರೂ ಕಾಡಿಗೆ ಹೋಗಬೇಕಾಗಿಲ್ಲ. ಗೃಹಸ್ಥ ಜೀವನ ನಡೆಸುತ್ತಾ ದೈವಿಕ ಕಾರ್ಯಗಳನ್ನು ಶ್ರದ್ಧೆಯಿಂದ ಮಾಡಿದಾಗ ಅವನ ಕೆಟ್ಟ ಯೋಚನೆಗಳು ನಾಶವಾಗಿ ಅವನು ಮುಕ್ತಿ ಪಡೆಯಬಲ್ಲ. ಏಕಾಗ್ರತೆಯಲ್ಲಿ ಸನ್ಯಾಸತ್ವ ಪಡೆದು ಪ್ರಯೋಜನವಿಲ್ಲ. ಗೃಹಸ್ಥಾಶ್ರಮದಲ್ಲೇ ಇದ್ದು ನಿನ್ನ ಕರ್ತವ್ಯವನ್ನು ಸರಿಯಾಗಿ ನಿರ್ವಹಿಸುತ್ತಾ ದೇವರನ್ನು ಆರಾಧಿಸು. ಆಗ ನಿನಗೆ ಮೋಕ್ಷ ದೊರಕುತ್ತದೆ. ನಿರಂತರವಾಗಿ ನನ್ನ ಜಪ ಮಾಡಲು ಮರೆಯಬೇಡ.
ಈ ಸಂಸಾರವೆಂಬ ನದಿಯನ್ನು ದಾಟಲು ನನ್ನ ನಾಮವೇ ದೋಣಿ. ಜೈ ಸಾಯಿರಾಮ್.